ಬಿಜೆಪಿ ಹಾಗೂ ಆರ್ ಎಸ್ ಎಸ್ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನುವಂಥ ಮಾತುಗಳು ಲೋಕಸಭಾ ಚುನಾವಣೆ ಬಳಿಕ ಕೇಳಿ ಬರ್ತಾ ಇತ್ತು. ಆದರೆ ಈಗ ಮೋದಿ ಸರ್ಕಾರ ಸುಮಾರು ನಾಲ್ಕೈದು ದಶಕಗಳ ಹಿಂದೆ ಅಂದು ಇಂದಿರಾ ಗಾಂಧಿ ಮಾಡಿದಂಥ ಕ್ರಮವನ್ನು ಈಗ ವಾಪಸ್ ಮಾಡ್ತಾ ಇದೆ. ಅಂದರೆ ಕೇಂದ್ರ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರ್ದು ಅಂತ ಇಂದಿರಾ ಗಾಂಧಿ ಒಂದು ನಿಷೇಧವನ್ನು ಹೇರಿದ್ರು. ಈಗ ಮೋದಿ ಸರ್ಕಾರ ಆ ನಿಷೇಧವನ್ನು ತೆರವುಗೊಳಿಸಿದೆ. ಈ ಕ್ರಮ ಈಗ ಯಾಕೆ ಅಂತ ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಹಜವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರ ನಡುವೆ ಈ ಒಂದು ನಿರ್ಧಾರ ದೊಡ್ಡ ವಾಕ್ಸಮರಕ್ಕೆ ಕಾರಣವಾಗ್ತಾ ಇದೆ.
ಬಿಜೆಪಿ ಮತ್ತು ಆರ್ಎಸ್ಎಸ್ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋ ಮಾತು ಲೋಕಸಭಾ ಚುನಾವಣೆ ಬಳಿಕ ದೊಡ್ಡ ಮಟ್ಟದಲ್ಲಿ ಹರಿದಾಡ್ತಲೇ ಇತ್ತು. ಅದರಲ್ಲೂ ಆರ್ಎಸ್ಎಸ್ ಸರಸಂಘ ಚಾಲಕ ಮೋಹನ್ ಭಾಗವತ್ ಜಿ ಆಡಿದ್ದಂತ ಮಾತುಗಳನ್ನ ನಾನಾ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗಿತ್ತು. ಲೋಕಸಭಾ ಚುನಾವಣೆ ಬಳಿಕ ಭಾಗವತ್ ಜಿ ಬಿಜೆಪಿ ತನ್ನ ಅಹಂಕಾರದಿಂದಲೇ ಕಡಿಮೆ ಸ್ಥಾನ ಗಳಿಸಿತ್ತು, ನಿಜವಾದ ಕಾರ್ಯಕರ್ತ ಎಂದೂ ಅಹಂಕಾರಿಯಾಗಲಾರ ಎಂಬ ಮಾತುಗಳನ್ನಾಡಿದ್ದು ಬಿಜೆಪಿ ನಾಯಕರಿಗೆ ಹೇಳಿದ್ದು ಅಂತ ವಿಶ್ಲೇಷಣೆ ಮಾಡಲಾಗಿತ್ತು. ದಿನೇ ದಿನೇ ಸಂಘ ಮತ್ತು ಬಿಜೆಪಿ ನಡುವೆ ಮುಸುಕಿನ ಗುದ್ದಾಟ ಜೋರಾಗ್ತಾ ಇರೋ ಬಗ್ಗೆನೂ ವರದಿಯಾಗಿತ್ತು. ಅದರಲ್ಲೂ ಮೋಹನ್ ಭಾಗವತ್ ಜಿ ಒಂದು ಹೆಜ್ಜೆ ಮುಂದೆ ಹೋಗಿ ಇತ್ತೀಚೆಗೆ ಸೂಪರ್ ಮ್ಯಾನ್ಗಳಾಗೋದಕ್ಕೆ ಕೆಲವರು ಹೋಗ್ತಾ ಇದ್ದಾರೆ, ಅಲೌಕಿಕ ಮಾನವರಾಗ್ತಾ ಇದ್ದಾರೆ, ದೇವರಾಗ್ತಾ ಇದ್ದಾರೆ ಅನ್ನೋ ಮೂಲಕ ಬಿಜೆಪಿ ಶಕ್ತಿಯನ್ನೇ ಸರಸಂಘ ಚಾಲಕರು ಪ್ರಶ್ನಿಸಿದಂತೆ ಮಾತನಾಡಿದ್ದರು.
अब एक साल से मणिपुर शांति की राह देख रहा है, उसके पहले दस साल शांत रहा, पुराना गन कल्चर समाप्त हो गया ऐसा लगा, और अचानक जो कलह वहां पर उपज गया या उपजाया गया, उसकी आग में अभी तक जल रहा है, त्राही त्राही कर रहा है। कौन उस पर ध्यान देगा? प्राथमिकता देके उसका विचार करना ये कर्तव्य है।
ಅಷ್ಟೇ ಅಲ್ಲ, ಬಿಜೆಪಿ ಸಂಘಟನೆಯಲ್ಲಿ ಆರ್ಎಸ್ಎಸ್ನ ಮೂಲದವರನ್ನ ಅಧ್ಯಕ್ಷೀಯ ಸ್ಥಾನ ಮತ್ತು ಆಯಕಟ್ಟಿನ ಸ್ಥಳಗಳಲ್ಲಿ ನೇಮಿಸುವ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೀತಾನೇ ಇದೆ. ಇದರ ನಡುವೆ ಈಗ ಕೇಂದ್ರ ಸರ್ಕಾರ ಮಹತ್ವದ ತೀರ್ಮಾನ ಕೈಗೊಂಡಿದ್ದು, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಹೊರಡಿಸಿದ್ದಂತ ಆರ್ಎಸ್ಎಸ್ ವಿರೋಧಿ ಆದೇಶವನ್ನ ವಾಪಸ್ ಪಡೆದಿರೋದು ಹೊಸ ಚರ್ಚೆಗೆ ಕಾರಣ ಆಗಿದೆ. ಈ ಹಿಂದೆ ಇಂದಿರಾ ಗಾಂಧಿ ಸರ್ಕಾರಿ ನೌಕರರು ಆರ್ಎಸ್ಎಸ್ ಚಟುವಟಿಕೆಯಲ್ಲಿ ಭಾಗವಹಿಸುವಂತಿಲ್ಲ ಅಂತ ಆದೇಶಿಸಿದ್ದರು. ಸದ್ಯ ಈಗ ಈ ಆದೇಶವನ್ನ ವಾಪಸ್ ಪಡೆದಿರುವ ಕೇಂದ್ರದ ಮೋದಿ ಸರ್ಕಾರ ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ಕೇಂದ್ರ ಸರ್ಕಾರದ ನೌಕರರು ಪಾಲ್ಗೊಳ್ಳುವ ನಿಷೇಧವನ್ನ ವಾಪಸ್ ಪಡೆದು ಮುಕ್ತಗೊಳಿಸಿದೆ.
ಆರ್ ಎಸ್ ಎಸ್ ರಾಷ್ಟ್ರ ಕಟ್ಟುವಂಥ ಒಂದು ಸಂಘಟನೆ, ಇಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶವನ್ನ ಮುಕ್ತವಾಗಿ ಮಾಡಿಕೊಟ್ಟಿರುವಂಥದ್ದು ಒಳ್ಳೆಯ ಬೆಳವಣಿಗೆ ಮತ್ತು ಸ್ವಾಗತಿಸುವಂಥ ಒಂದು ನಿರ್ಧಾರ ಇದು.
ಬಿಜೆಪಿ ಯಾವುದೇ ಒಂದು ರಾಜಕೀಯ ಪಕ್ಷ ಹೆಸರಿಗಿರ್ಬೋದು, ಆದರೆ ಆರ್ ಎಸ್ ಎಸ್ಸಿನ ಕೈಗೊಂಬೆ ಅಂತ ಎಲ್ಲರಿಗೂ ಗೊತ್ತಿದೆ. ಈಗ ಬಿಜೆಪಿಯನ್ನು ನೀವು ಅಧಿಕಾರದಲ್ಲಿ ತರ್ಕೊಂಡು ಬಂದ್ರೆ ಬಿಜೆಪಿಯ ಮುಖ್ಯಮಂತ್ರಿಗಳು ಅಥವಾ ಪ್ರಧಾನಮಂತ್ರಿಗಳು ಈ ಸರ್ಕಾರ ನಡೆಸೋಕ್ಕಾಗೋದಿಲ್ಲ.
ಇಷ್ಟಕ್ಕೂ ಈ ಆದೇಶ ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಹತ್ತು ವರ್ಷಗಳ ಬಳಿಕ ಬಂದಿರೋದು ವಿಶೇಷ. ಬಿಜೆಪಿ ಮತ್ತು ಆರ್ಎಸ್ಎಸ್ ನಡುವೆ ಉಂಟಾಗಿರುವ ಅಂತರವನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ಈ ಹೆಜ್ಜೆ ಇಟ್ಟಿದೆಯಾ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಸಹಜವಾಗಿ ಈ ಆದೇಶಕ್ಕೆ ಈಗ ಪರ ಹಾಗೂ ವಿರೋಧದ ಚಟುವಟಿಕೆಗಳು ಜೋರಾಗಿ ಆರಂಭ ಆಗಿದೆ. ಏನೇ ಆದ್ರೂ ಕೇಂದ್ರ ಬಿಜೆಪಿ ಸರ್ಕಾರದ ಈ ನಿರ್ಧಾರದ ಹಿಂದೆ ಸಾಕಷ್ಟು ಚಿಂತನ ಮಂಥನಗಳಾಗಿದೆ ಅನ್ನೋದು ಸುಳ್ಳಲ್ಲ. Bureau report, T V nine.